Sudeep ನನ್ನ ಕ್ಯಾಕಸ್ ಮಕ್ಕಳು ಬಿಟ್ಟು ಕಳ್ಸೋರು ನಿನಗೆ. ಸಲ್ಮಾನ್ ಖಾನ್ ತಾವೆಲ್ಲ ತಿನ್ಕೊಂಬತ್ತೀಯ ಆಮೇಲೆ ನೀನು. ನಮ್ಮ ಸಲ್ಮಾನ್ ಖಾನ್ ಎಲ್ಲಿ, ನೀನು ಎಲ್ಲಿ? ಯಾಕೆ ಬಜಾರ್ ಬಿದ್ದೋಗೈತೆ ನಿನಗೆ? ತಿರುಗಿ ಹೋದ್ರೆ ದೇವರಣೆ ನಿನ್ಗೆ ಅಲ್ಲಿ ಮೂರ್ಖಾಸು ಬೆಲೆ ಇರಲ್ಲ. ಫೋಟೋ ಹಿಡಿದ ತಕ್ಷಣ ಏ ಬಾಸ್ ಬಾಸ್ ಅಂತ ಇದ್ಯಾ. ಇದ್ಯಾವ್ದು ಜೆ ಬಾಸ? ಇಲ್ಲೇನೋ ಪಾಪ ಅವನು ರಂಜಿತ್ ಇಂಡಿಯಾನ ಹೊಡ್ದ, ಅಲ್ಲಿ ಬಕ್ಕಂತ ಇಕ್ತಾರೆ ನಿನಗೆ ಹಿಂದಿನಲ್ಲಿ. ಅಲ್ಲಿ ನೀನು ಕರ್ಕೊಳಂತ ಅರ್ಹತೆ ನಿನಗಿಲ್ಲ. ನೀನು ಇಲ್ಲಿ ಬಾಳಿದ್ದೇ ಸಾಕು, ಇನ್ನು ನಿಂಗೆ ಹಿಂದಿ ಬೇಡನಾ?
ಸರ್, ಇವಾಗ ಜಗದೀಶ್ ಅವರು ಇನ್ನೊಂದು ವಿಡಿಯೋ ಬಿಟ್ಟಿದ್ದಾರೆ, ನನಗೆ ಹಿಂದಿ ಬಿಗ್ ಬಾಸ್ ಇಂದ ಕಾಲ್ಸ್ ಬರ್ತಾ ಇದೆ ಅಂತ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹ್ಞೂ ಹಿಂದಿನಾಗ ಬಂತು, ಫಾರಿನಿಂದ ಬಂತು, ಕತೆಗಳು ಬೇಡ. ಇಲ್ಲಿ ಯಾರೋ ಬನ್ನಿ ಪುಂಗಿದ ಏಟ್ಗೆ ಇಲ್ಲಿ ಯಾರೋ ನಂಬೋರು ಯಾರೂ ಇಲ್ಲ. ಇಲ್ಲೇ ನೀನು ಅದು ಉಳಿಸ್ಕೊಂಡಿಲ್ಲ. ಬಿಗ್ ಬಾಸಲ್ಲಿ ಈ ಭುವನೇಶ್ವರಿ ಕೊಟ್ಟಿರೋ ಜಾಗ, ಈ ಭೂಮಿ ತಾಯಿಗೆ ನೀನು ಬಗ್ಗಿಲ್ಲ. ಭೂಮಿ ತಾಯಿ ಮಕ್ಕಳು, ಆ ಹೆಣ್ಮಕ್ಳು ನೀನು ಗೌರವ ಕೊಟ್ಟಿಲ್ಲ. ನೀನು ಇಲ್ಲಿ ಬಾಳಿದ್ದೇ ಸಾಕು, ಇನ್ನು ನಿಂಗೆ ಹಿಂದಿ ಬೇಡನಾ? ಇಲ್ಲೇನೋ ರಂಜಿತ್ ಹಿಂದಿಯಿಂದ ಗುದ್ದು ವಾಪಸ್ ಕಳಿಸ್ದ, ಅಲ್ಲಿ ಹೋದಂದ್ರೆ ವಾಪಸ್ ಇಲ್ಲಿ ತಿರ್ಗಾ ಬೆಂಗಳೂರಿಗೆಲ್ಲ ಕರ್ನಾಟಕಕ್ಕೆ ಹೆಜ್ಜೆ ಹಾಕಲ್ಲ ನೀನು. ಯಾಕಂದ್ರೆ ನಿನ್ನ ಬಿಹೇವಿಯರು ಇಲ್ಲಿ ಏನೋ ಹೆಣ್ಮಕ್ಳು ಸಹಿಸ್ಕೊಂಡ್ರು, ಭುವನೇಶ್ವರಿ ಹೆಣ್ಮಕ್ಳು ಇಲ್ಲಿ ಏನೋ ಬಿಡೋನ್ ಬಿಟ್ಟರು, ಅಲ್ಲಿ ಹೋಗ್ತೇ ನೀನು. ಹಾಂ, ಸಲ್ಮಾನ್ ಖಾನ್ ಎಲ್ಲಿ, ನೀನು ಎಲ್ಲಿ? ಏನು ಅನ್ಕೊಂಡಿದ್ಯಾ ನೀನು? ಇಲ್ಲಿ ಸುದೀಪ್ ಅಣ್ಣನ ಮೀರ್ಸ್ಬಿಟ್ಟು ಹೋಗ್ಬಿಟ್ಟೆ, ಇವಾಗ ಸಲ್ಮಾನ್ ಖಾನ್ವರೆಗೂ ಹೋಗಿದ್ಯಾ ನೀನು? ಹಾಂ, ಏನಯ್ಯ ನೀನು? ಯೋ ಏ ಜಗದೀಶ, ಪುಂಗು ಅಂದರೆ ಲಾಲ್ ಬಾಗೆ ನಂದು ಅಂದ್ಬಿಡ್ತೀಯ ನೀನು, ಆ ಥರ ಮಾತಾಡ್ತೀಯ. ಸಲ್ಮಾನ್ ಖಾನ್ ಎಲ್ಲಿ, ನೀನು ಎಲ್ಲಿ, ಯಾಕೆ ಈ ಥರ ಮಾತಾಡ್ತಾ ಇದೆಯಾ? ಹಾಂ ಜಗದೀಶ್, ಬಿಗ್ ಬಾಸು ಒಳ್ಳೊಳಗೆ ನೀನು ಎಷ್ಟು ಆಸೆ ಬೀಳ್ತಾ ಇದೆಯಾ ತಿರ್ಗಾ ಅಲ್ಲಿ ಹೋಗೋಕ್ಕೆ, ಥೂ ನಮಗೆ ಇದಾಗ್ತೈತೆ. ಬಿಗ್ ಬಾಸ್ ಕರಿತೀವಲ್ಲ, ನೀವು ಹೇಳಿ, ನೀವು ಹೇಳು. ಲೇಯ್ ಒಳಗಡೆ ಹೋದಾಗ ಮುಚ್ಚಿಸ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ತಿರ್ಗಾ ಅಲ್ಲಿ ಒಳಗೋಗಕ್ಕೆ ಆಸೆ ಬೀಳ್ತಾ ಇದೆಯಾ? ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವಾ? ನೀನೇ ತಾನೇ ಹೇಳಿದ್ದು. ಬಂದು ಆಯ್ತು, ಇನ್ನೂ ಕ್ಲೋಸ್ ಮಾಡಿಸಿಲ್ಲಲ್ಲ ನೀನು. ಎಲ್ಲ ಬಿಗ್ ಬಾಸ್ ಕ್ಲೋಸ್ ಮಾಡಿಸಿಲ್ಲ ನೀನು, ಮಾಡಿಸ್ಬೇಕಂತ ಹೇಳ್ತಾ ಇಲ್ಲ, ಮಾಡಿಸು. ಬಿಗ್ ಬಾಸ್ ಆಚೆ ಹೋಯ್ತು, ಕ್ಲೋಸ್ ಮಾಡ್ತೀನಿ, ರಿವೀಲ್ ಮಾಡ್ತೀನಿ, ಅದೇನೋ ಎಲ್ಲ ತೆಗೆದಿಕ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಕ್ಕೆ ಆಸೆ ಬೀಳ್ತಾ ಇದೆಯಾ ಬಿಗ್ ಬಾಸ್ಗೆ. ಯಾಕೆ ಬಜಾರ್ ಬಿದ್ದೋಗೈತೆ ನಿನಗೆ? ತಿರುಗಿ ಹೋದ್ರೆ ದೇವ್ರಣ್ಣಗೆ ನಿನ್ಗೆ ಅಲ್ಲಿ ಮೂರ್ಖಾಸು ಬೆಲೆ ಇರಲ್ಲ. ಆಮೇಲೆ ಬಿಗ್ ಬಾಸ್ ಇವ್ರು ಕನ್ನಡದವ್ರು ಕರೀಲಿ ಅಂದ್ಬಿಟ್ಟು ಹಿಂದಿಯವ್ರು ಕರೀತವ್ರೆ ಅಂತೆ. ಸಲ್ಮಾನ್ ಖಾನ್ ಇಲ್ಲಿ, ನೀನು ಎಲ್ಲಿ? ಯಪ್ಪ.
Jagadish, Sudeep ನನ್ನ ಕ್ಯಾಕಸ್ ಮಕ್ಕಳು ಬಿಟ್ಟು ಕಳ್ಸೋರು ನಿನಗೆ. ಸಲ್ಮಾನ್ ಖಾನ್ ಅವೆಲ್ಲ ತಿನ್ಕೊಂಬತ್ತೀಯ ಆಮೇಲೆ ನೀನು, ಆಯಿತಾ? ಫಸ್ಟು ಹೆಣ್ಮಕ್ಳು ಗೌರವ ಕೊಟ್ಕೊಂಡು ನೀನು ಅಲ್ಲಿ ಇದ್ದಿದ್ರೆ ಕರ್ನಾಟಕದಲ್ಲಿ ನೀನು ಕ್ರಶ್ ಆಗ್ತಾ ಇದ್ದೆ, ಬ್ರಷ್ ಆಗಿ ಹೋಗಿದ್ಯಾ, ಆಯಿತಾ? ಅದಕ್ಕೆ ನೀನು ಇದಕ್ಕೆ ಹೋಗ್ತೀನಿ, ಹಿಂದಿಗೆ ಹೋಗ್ತೀನಿ. ನೆಕ್ಸ್ಟ್ ಏನು ಮಾಡಿದೆ ಗೊತ್ತಾ? ಇದು ಅಮೇರಿಕದಲ್ಲಿ ಏನಾರ ಮಾಡ್ತಾರಾ? ಅಲ್ಲಿದೆ big ಬಾಸ, big ಬ್ರದರಾ?
Big brother, big brother, big brother.
Next ಅಲ್ಲಿ ಕಳಿಸ್ಬೇಕು ಇವನ್ನ. ಯಾಕಂದರೆ ಇಲ್ಲಿ ಕರ್ನಾಟಕ ಎಲ್ಲ ಸೆಟ್ ಆಗಲ್ಲ ರೀ ಅವ್ನು. ಕರ್ನಾಟಕ ಇಂಡಿಯಾ ಎಲ್ಲ ಫಾರಿನ್ ಲೆವೆಲ್ಗೆ ಇರಬೇಕು. ಯಾಕಂದರೆ ಇಂಥವರೆಲ್ಲ ಅಲ್ಲಿದ್ರೇನೆ. ನೀನು ಇಲ್ಲೇ ಬಾಳಿಲ್ಲ. ಇಲ್ಲೇನೋ ಪಾಪ ಅವನು ರಂಜಿತ್ ಇಂಡಿಯಾನ ಹೊಡೆದ, ಅಲ್ಲಿ ಬಕ್ಕಂತ ತಿಕ್ತಾರೆ ನಿನಗೆ ಈ ಹಿಂದಿನಲ್ಲಿ. ಅಲ್ಲಿ ನೀನು ಕರ್ಕೊಳಂಥ ಅರ್ಹತೆ ನಿನಗಿಲ್ಲ. ಏನೋ ಸುದೀಪಣ್ಣನೋ ಬಿಗ್ ಬಾಸ್ ಅವರು ಒಂದು ವೇದಿಕೆ ಮಾಡಿಕೊಟ್ಟವ್ರೆ, ಅದನ್ನ ಬಳಸ್ಕೊಂಡಿಲ್ಲ ನೀನು. ತಿನ್ನೋ ಅನ್ನನ ಒತ್ಕೊಂಬಿಟ್ಟು ಆಮೇಲೆ ಅನ್ನ ಕೇಳಿದ್ರೆ ಸಿಗಲ್ಲಮ್ಮ. ತಿನ್ನೋ ಅನ್ನ ದೇವ್ರು ಕೊಟ್ಟಲ್ಲ, ಒತ್ಕೊಬಾರ್ದು, ಕಣ್ಗೊತ್ಕೊಂಡು ತಿನ್ನಬೇಕು. ದುರಂಕಾರ ಬಿದ್ದೆ. ಇವಾಗ ಕಳ್ಳಿನ ಮನಸ್ಸು ಒಳ್ಳೊಳ್ಗೆ ಅಂತ ಆಸೆ ಬೀಳ್ತಾ ಇದ್ದ, ಕರೀಲಿ ಹೋಗ್ಬಿಡೋಣ, ಲೈಮ್ ಲೈಟ್ ಬರೋಣ, ನಿದ್ದೆ ಮಾಡ್ತಾಯಿಲ್ಲ, ಊಟ ಮಾಡ್ತಾಯಿಲ್ಲ, ತಿರುಗಿ ಬಿಗ್ ಬಾಸ್ ಹೋಗಕ್ಕೆ ಆಸೆ ಬೀಳ್ತಾ ಇದ್ದ. ಕಳ್ಸಿದಾಗ ಗೆಟ್ ಔಟು. ಸುದೀಪ್ ಅಣ್ಣ ಒಂದ್ಸರಿ ಕ್ಯಾಕಸ್ ಮಕ್ಕಳು ರಾಜ್ ಕಳ್ಸ್ಮೇಲೆ ಮುಗೀತಲ್ಲಿ ನಿನ್ನ ದಿನ ಬಿಗ್ ಬಾಸ್ದು ಮುಗೀತು ಕತೆ. ಬೇರೆ ಏನಾನ ಮಾಡು, ಈ ನಾಡಿನ ಪರ ಹೋರಾಟ ಮಾಡು, ಇವೆಲ್ಲ ಬೇಡ. ಸುಮ್ಮನೆ ಲೈಮ್ ಲೈಟ್ ಬರೋ ತಿರ್ಗಾಲ್ ಬಿಗ್ ಬಾಸ್ಗೆಲ್ಲ ಕರ್ಕೊಳಲ್ಲ ಅಂತ ದರ್ದು ಬಿಗ್ ಬಾಸ್ ಅವ್ರಿಗಿಲ್ಲ. ನೀನೇನು ತಿರ್ಗಾ ಕರ್ಕೊಂಡು ಎತ್ತಕ್ಕೆ ಅಂತ ದರ್ದವ್ರಿಗೇನು ಬಿಗ್ ಬಾಸ್ ಅವ್ರಿಗಿಲ್ಲ. ಸುದೀಪ್ ಅಣ್ಣನಿಗೂ ನಿನ್ನ ಮೇಲೆ ಏನು ಒಲವಿಲ್ಲ. ಯಾವಾಗ ಹೆಣ್ಮಕ್ಳ ಬಗ್ಗೆ ನೀನು ಗೌರವ ಕೊಟ್ಟ ಆ ಮಾತು, ಹಂಸವ್ರಿಗೆ ಆ ಮಾತು ಅಂದ, ಅವಾಗ ನೀನು ಹೊಲ್ಟೋಯ್ತು, ಕಳ್ಕೊಂಡೆ. ನೀ ಕರ್ನಾಟಕದಲ್ಲಿ ಹೆಣ್ಮಕ್ಳು ಬಾಯಲ್ಲಿ ನೀನು ಕೆಟ್ಟವನು ಅನ್ಸ್ಕೊಂಬಿಟ್ಟಿದ್ಯಾ, ಹೋಯ್ತು. ಸುಮ್ಮನೆ ಯಾರೋ ಒಬ್ರು ನಾಲ್ಕು ಜನ ನಿಂತ ಫೋಟೋ ಹಿಡಿದ ತಕ್ಷಣ ಏಯ್ ಬಾಸ್ ಬಾಸ್ ಅಂತ ಅಜ್ಜ, ಇದ್ಯಾವ್ದು ಜೆ ಬಾಸ? ಹಾಂ, ಅವ್ರು ಬಾಸ್ ಅನ್ಸ್ಕೊಳಕ್ಕೆ 25 ದಿವಸ ಸೈಕಲ್ ತಿಳ್ಕೊಂಬಂದಾರೆ. ನೆನ್ನೆ ಮೊನ್ನೆ ಬಂದ್ಬಿಟ್ಟು ಒಂದು 15 ದಿವಸ ಬಿಗ್ ಬಾಸಲ್ಲಿ ಇದ್ದ ತಕ್ಷಣ ನಾನೇ ಬಾಸ್ ಅಂತ ಅಜ್ಜ. ಏನು ಅಲ್ಲಿ ಬಿಗ್ ಬಾಸ್ ನೋಡ್ತಾವ್ರೆ ಅವರೆಲ್ಲ ನಿನ್ಗೇನು ಬರಲ್ಲಮ್ಮ. ಆಯ್ತು, ಯಾವ್ದನ್ನ ಒಂದು ಹೋರಾಟ ಮಾಡಿ ನೋಡೋಣ, ಎಷ್ಟು ಜನ ಬರ್ತಾರೆ ನೋಡೋಣ. ಫ್ಯಾನ್ಸುಗಳು, ನಿನ್ನ ಫ್ಯಾನ್ಸುಗಳು, ಫ್ಯಾನ್ಸ್ ಬೇರೆ ಕ್ರಿಯೇಟ್ ಆಗೈತೆ ನಿನಗೆ, ಫ್ಯಾನ್ಸ್ ಮಾಡಿ ನೋಡೋಣ. ಸುಮ್ಮನೆ ಬಾಯ್ ಬಡ್ಕೊ ಬ್ಯಾ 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 ಅಂತ ಇರ್ತೀಯ ನೀನು ಜಗದೀಶ. ಏನನ್ನ ಕ್ಲಾರಿಟಿ ಕೊಡು. ಓದ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಬಿಟ್ಟಿದ್ಯಾ. ನೆಕ್ಸ್ಟ್ ರಿವೀಲ್ ಮಾಡಿದ್ರ ಏನನ ಡಾಕ್ಯುಮೆಂಟ್ ಕರೆದ್ರು ಮಾಡಿದ್ರು ಫೋನು ರೆಕಾರ್ಡು ಏನೂ ಇಲ್ಲ. ಇವಾಗ ನಾನು ಹೇಳ್ತೀನಿ, ಹಲೋ, ಹಾಂ ಹಿಂದಿ ಬಿಗ್ ಬಾಸ್ ಸರ್, ಹಾಂ ಬರೋಲ್ಲ ಸರ್ ನಾನು. ಇವೆಲ್ಲ ಏನು ರೀ ಇವಾಗ ನೋಡಿದ್ರೆ ನಗಿಯಲ್ವಾ? ಇವಾಗ ನಾನು ಮಾಡ್ದೆ ಅದೇ ಥರ ಅವ್ನು ಮಾಡ್ತಾ ಇರೋದು. ತೂಕವಾಗಿರಬೇಕು ನೀನು, ಕನ್ನಡಿಗನಾಗಿದೆ. ನಾನು ಬರಲ್ಲ, ನಾನು ನಂದೇನಿದೆ ಬಿಗ್ ಬಾಸು, ನಾನು ಹಿಂದಿ ಬಿಗ್ ಬಾಸ್ಗೆ ಹೋಗಲ್ಲ ಅನ್ಬೇಕು. ಆಮೇಲೆ ಯಾವುದೋ ಇವಾಗ ನಾವೆಲ್ಲ ಮಾತಾಡಿದ್ಕೆ ಇವಾಗೇನೋ ಸೈನ್ಗಳಾಗ್ತವ್ರಂತೆ, ಏನಪ್ಪ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೆಲ್ಲ ಬಂದು ಲೈಮ್ ಲೈಟ್ ಇಡೀ ಇಂಡಿಯಾನೇ ಶೇಕ್ ಆಗ್ತಿದೆ ಅಂತೆ. ಅಣ್ಣನ ಬೆಳವಣಿಗೆ ನೋಡಿ, ನಾನು ಮುಂದೆ ನೀನು ಮುಂದೆ ಅಂದ್ಬಿಟ್ಟು ಪ್ರಾಜೆಕ್ಟ್ಗಳು ಸೈನ್ ಆಗ್ತಾರೆ. ಅದು ಎಷ್ಟು ಕೋಟಿ ಟನ್ ನಮಗೂ ಗೊತ್ತಿಲ್ಲ. ಹೆಂಗೋ ನಮ್ಮ ದರ್ಶನನ ಅಭಿಮಾನಿಗಳಿಂದ ಇವನು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿ ಬೆಳೀಲಿ, ಅವ್ರ ಹೆಸ್ರು ಹೇಳ್ಕೊಂಡು ತಿನ್ಕೊಂಡಿರಲಿ ಆರಾಮಾಗಿ. ಅದು ಬಿಟ್ಟು ಇನ್ನೇನು ನಾವು ಹೇಳೋಕ್ಕೋಲ್ಲ.